ನಾನು ಜಾವಪ್ಪನವರು ಹೆಡ್ಗೆ ಹೋಗಿದ್ದರೆ ಎರಡು ಸಾವಿರದ ತೊಂಬ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇದಲ್ಲಿ ಇವರು ಚೀಫ್ ಮಿನಿಸ್ಟರ್ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ ಸಾಧ್ಯನೇ ಇರಲಿಲ್ಲ ಅವತ್ತು ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆಯ್ತಿದ್ರು ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆಯ್ತಿದ್ರು ನೀವು ದೇವೇಗೌಡರೇ ರಾಮಕೃಷ್ಣ ಹೆಗ್ಡಿಯವರು ನಿಮ್ಮನ್ನು ಕರ್ಕ ಬಂದು ಸಹಜಪ್ಪನಲ್ಲಿದ್ದರು ಇವರು ಸಹಜಪಾನಲ್ಲಿದ್ದರು ಇವರು ತಾಜಪ ಎಂ ಪಿ ಆಗಿದ್ರು ಆಗ ಚಿಲುರಾಯಸ್ವಾಮಿನೂ ಕೂಡ ಇದ್ದರು ಏನಪ್ಪ ಸ್ವಾಮಿ ತಕ್ಕ ಬಂದು ರಾಮಕೃಷ್ಣ ಹೆಡ್ಡಿ ನಿಮ್ಮನ್ನ ಅಧ್ಯಕ್ಷನನ್ನಾಗಿ ಮಾಡಿದರು ಲೋಕದಳದ ಅಧ್ಯಕ್ಷನನ್ನಾಗಿ ಮಾಡಿದರು ಎಸ್ ಆರ್ ಅವರು ರಾಷ್ಟ್ರೀಯ ಅಧ್ಯಕ್ಷರು ಯಾವ ಕಾರಣಕ್ಕೂ ಕೂಡ ಯಾವ ಕಾರಣಕ್ಕೂ ಕೂಡ ದೇವೇಗೌಡರನ್ನ ಪಕ್ಷದ ಅಧ್ಯಕ್ಷರು ಮಾಡಲಿಕ್ಕೆ ಬಿಡಲ್ಲ ಯಾಕಂದರೆ ಬೊಮ್ಮಾಯಿಯವರ ಸರ್ಕಾರವನ್ನು ಕೆಡು ಬಿಟ್ಟಿದ್ರು ಬೊಮ್ಮಾಯಿಯವರ ಸರ್ಕಾರವನ್ನು ಬಿಟ್ಟಿದ್ರು ಅದಕ್ಕೋಸ್ಕರವಾಗಿ ಬೊಮ್ಮಾಯಿ ಸರ್ಕಾರ ಕೆಡು ಬೊಮ್ಮಾಯಿಯವರು ಹುಟ್ಟಲಿಕ್ಕೆ ತಯಾರಿರಲಿಲ್ಲ ನಾನು ಬೈರೇಗೌಡ ಪ್ರಕಾಶ್ ಸಿಂಧ್ಯಾ ಜಾಲಪ್ಪ ನಾಣಯ್ಯ ಚಂದ್ರಶೇಖರ್ ನಾವೆಲ್ಲ ಬೊಮ್ಮಾಯಿಯವರು ಒಪ್ಪಿಸ್ತೇವೆ ಬೊಮ್ಮಾಯವ್ರ ಪುಸ್ತಕ ಬೊಮ್ಮಾಯಿಯವರು ಒಪ್ಸಿಯವ್ರನ್ನ ಸಹಜಪ್ಪ ಪ್ರೆಸಿಡೆಂಟ್ ಮಾಡೋದು ನಾನು ಅವತ್ತು ಸೆಕ್ರೆಟ್ರಿ ಜನರಲ್ ಆಗಿದ್ದೆ ಸೆಕ್ರೆಟರಿ ಜನರಲ್ ಆಗಿದ್ದೆ ನಾನು ದೇವೇಗೌಡ್ರೆ ಇತಿಹಾಸ ನೀವು ಸುಳ್ಳು ಹೇಳಿದ್ರೆ ಇತಿಹಾಸ ಬದಲಾಯಿಸೋಕ್ಕಾಗುತ್ತಾ ಇತಿಹಾಸ ಬದಲಾಯಿಸೋಕ್ಕಾಗುತ್ತ ಇದು ಇತಿಹಾಸ ನಡೆದಿರ್ತಕ್ಕಂಥ ಇತಿಹಾಸ ಸಿದ್ದರಾಮಯ್ಯನಿಗೆ ಸೊಕ್ ಬಂದುಬಿಟ್ಟಿದೆ ಸಿದ್ದರಾಮಯ್ಯನಿಗೆ ಅಹಂಕಾರ ಬಂದ್ಬಿಟ್ಟಿದೆ ಸಿದ್ದರಾಮಯ್ಯನಿಗೆ ಗರ್ವ ಬಂದ್ಬಿಟ್ಟಿದೆ ಆ ಗರ್ವವನ್ನು ಮುಗಿಸಬೇಕು ಸೊಕ್ಕನ್ನು ಅಡಗಿಸ್ಬೇಕು ಗರ್ವ ಭಂಗ ಮಾಡಬೇಕು ಅಹಂಕಾರವನ್ನು ಇಳಿಸಬೇಕು ದೇವೇಗೌಡ್ರೆ ಇದು ಪಾಳ್ಯಗಾರಿಕೆ ಮಾತಲ್ಲ ಪಾಳ್ಯಗಾರಿಕೆ ಮಾತಲ್ಲ ಈ ದೇಶದ ಪ್ರ ಮಾಜಿ ಪ್ರಧಾನಮಂತ್ರಿ ಆಗಿದ್ದವರು ಆಕಸ್ಮಿಕವಾಗಿ ಆಕಸ್ಮಿಕವಾಗಿ ದೇಶದ ಪ್ರಧಾನಮಂತ್ರಿ ಆಗಿದ್ದರು ಮುಖ್ಯಮಂತ್ರಿ ಆಗಿದ್ದವರು ಅನೇಕ ವರ್ಷಗಳ ಕಾಲ ಮಂತ್ರಿ ಆಗಿದ್ದವರು ನನಗೆ ಅರವತ್ತೆರಡು ವರ್ಷದ ರಾಜಕೀಯ ಅನುಭವ ಇದೆ ಅಂತೀರಿ ನೀವು ಇವತ್ತಿನವರೆಗೂ ಕೂಡ ಇವತ್ತಿನವ್ರಿಗೂ ಕೂಡ ಪಾಳ್ಯಗಾರಿಕೆ ಪ್ರವೃತ್ತಿಯನ್ನು ಬಿಟ್ಟಿಲ್ಲ